ಹಾಯ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಇವತ್ತು ಸ್ವಲ್ಪ ಮಳೆ ಬರೋ ಕೊಟ್ಟಿದೆ, ಹಾಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಬರೀ ಡೈಲಿ ವ್ಲಾಗ್ಸ್ ಆಗ್ತಿತ್ತು, ಅದು ಒಂದು ರೆಸಿಪಿನ ಶೇರ್ ಮಾಡ್ತಾಯಿದ್ದೆ ಏನಾದರೂ ಒಂದು. ಹಾಗೆ ಇವತ್ತು ತುಂಬ ಜನ ಕೇಳ್ತಾ ಇದ್ರಿ, ಸಿರಿಗನ್ನಡ ಚಾನಲ್ ಅವರು ನಿಮ್ಮ ಮನೆ ಟಿ ವಿ ಶೋನವರು ನಿಮ್ಮ ಮನೆ ಬಂದಿದ್ರಾ, ಗೃಹಲಕ್ಷ್ಮಿ ಪ್ರೋಗ್ರಾಮ್ ನಡೆಸ್ಕೊಟ್ರಾ ಅಂತ ತುಂಬ ಜನ ಕೇಳ್ತಾ ಇದ್ರಿ, ಯಾವಾಗ ಬರುತ್ತೆ ಅಂತೇಳ್ಬಿಟ್ಟು. ಅದಕ್ಕೆ ಒಂದು ವಿಡಿಯೋದ ಮುಖಾಂತರ ಹೇಳೋಣ ಅಂತೇಳ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಹೌ ಹೌದು ಬಂದಿದ್ದರು. ಈಗಂದ ಟೆನ್ ಡೇಸ್ ಮೇಲಾಯಿತು. ಮಂಗಳವಾರ ದಿನ ನಮ್ಮ ಮನೆಗೆ ಬಂದಿದ್ದರು. ಯಾರಿಂದ ನಿಮಗೆ ಪರಿಚಯ, ಯಾರಿಂದ ಅವ್ರು ಬಂದಿದ್ದು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಹೌದು, ನಮ್ಮ ಮನೆಯವರು ಒಬ್ಬರು ಫ್ರೆಂಡ್ ಆಗಿದ್ರಲ್ಲಿ, ಅವ್ರ ಮುಖಾಂತರ ನಮಗೆ ಕರೆ ಬಂದಿತ್ತು. ಹಾಗಾಗಿ ಅವರು ಹದಿನೈದು ದಿನ ಮುಂಚೆನೇ ನಮ್ಗೆ ಹೇಳಿದರು, ಬರ್ತೀವಿ ನಾವು, ಶೂಟ್ ಮಾಡ್ಬೋದಾ, ಮೊಟ್ಟದ್ದು ಮತ್ತು ನಿಮ್ಮ ಫ್ಯಾಮಿಲಿ ವಿಡಿಯೋನ ನಾವು ಮಾಡ್ಬೋದಾ ಅಂತ ಕೇಳ್ತಾಯಿದ್ರು. ಹಾಗಾಗಿ ಬನ್ನಿ ಹಾಗಾದರೆ ಅಂತ ಹೇಳಿದ್ವಿ. ಬಂದಿದ್ದರು. ನಮ್ಮ ಹೊನ್ನಾಳಿ ತಾಲೂಕಲ್ಲಿ ತುಂಬ ಜನ ಮನೆಗೆ ಬಂದು ವೀಡಿಯೋಸ್ನ ಮಾಡಿಕೊಂಡು ಪ್ರೋಗ್ರಾಮ್ ನಡೆಸ್ಕೊಂಡು ಕೂಡ ಹೋಗಿದ್ದಾರೆ. ಹಾಗೆ ನಮ್ಮ ಮನೆಗೂ ಕೂಡ ಬಂದಿದ್ದರು. ನಮ್ಮ ಮನೆಗೆ ಬಂದು ಸಡನ್ನಾಗಿ ಕೂಡ ಪ್ಲ್ಯಾನಿಂಗ್ ಹದಿನೈದು ದಿನ ಮುಂಚೆನೇ ಹೇಳಿದ್ರು ಕೂಡ ನಮಗೇನಾಯಿತು ಅಂತ ಹೇಳ್ಬಿಟ್ಟಿದ್ರೆ, ಅವರು ಒಂದು ಅರ್ಧ ಗಂಟೆ ಮುಂಚೆ ನಮಗೆ ಹೇಳಿದರು, ನಾವು ಹಿಂಗೆ ಶೂಟಿಂಗು ಬೇರೆದು ಯಾವುದೂ ಇಲ್ಲ, ಬರ್ತೀವಿ ಇವಾಗಲೇ, ನೀವು ರೆಡಿ ಇರ್ತೀರಾ ಅಂತ ಕೇಳಿದರು. ಸಡನ್ನಾಗಿ ಅರ್ಧ ಗಂಟೆ ಮುಂಚೆನೇ ನಮಗೆ ಹೇಳಿದರೆ ಯಾರಿಗೆ ಹೇಳಬೇಕು, ಏನು ಮಾಡಬೇಕು ಒಂದು ಗೊತ್ತಾಗ್ತಿರ್ಲಿಲ್ಲ. ಅಷ್ಟೊಂದು ಕನ್ಫ್ಯೂಸ್ ಸ್ಟಾರ್ಟ್ ಆಗುತ್ತೆ, ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಅವತ್ತು ನಿಜವಾಗ್ಲೂ ಸಖತ್ ಟೆನ್ಷನಲ್ಲಿ ಇದ್ಬಿಟ್ಟೆ, ಯಾವ ವಿಡಿಯೋ ಮಾಡಬೇಕು, ಏನು ಮಾಡಬೇಕು, ಯಾವ ಸ್ಯಾರಿ ಉಟ್ಕೋಬೇಕು, ಏನು ರೆಸಿಪಿ ಮಾಡಬೇಕು, ಒಂದು ರೆಸಿಪಿ ತುಂಬಾ ಟೆನ್ಷನ್ ಆಗಿಬಿಟ್ಟಿತ್ತು. ತುಂಬ ಜನ ನನಗೆ ಕೇಳ್ತಾ ಇರೋದು ಒಂದೇ, ನಿಜವಾಗ್ಲೂ ನೀವು ಟಿ ವಿ ಶೋಲಲ್ಲಿ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ರಾ, ನಿಮ್ಮ ಮನೆ ಬಂದಿದ್ರಾ? ಪ್ರತಿಯೊಬ್ಬರು ಅದನ್ನೇ ಕೇಳೋದು, ಯಾವ ಶೋ ಯಾವ ಟಿ ವಿ ಶೋನವರು ಅಂತಲೇ ನಾನು ಕೇಳ್ತಾ ಇದ್ದೆ. ತುಂಬ ದಿನದ ಆಸೆನೂ ಕೂಡ ನಂದು ಅದಾಗಿತ್ತು, ಟಿ ವಿ ಶೋ ಅಲ್ಲಿ ನಾನು ಬರಬೇಕು ಅಂತ ಹೇಳ್ಬಿಟ್ಟು. ಅದು ಸಾಧ್ಯ ಆಗಿದ್ದು ನಮ್ಮ ಯಜಮಾನ್ರ ಕಡೆಯಿಂದ ನನಗೆ ಸಾಧ್ಯ ಆಗಿದ್ದು. ಅವರಿಗೆ ಮೊದಲನೇದಾಗಿ ನಮ್ಮ ಯಜಮಾನ್ರಿಗೆ, ನಮ್ಮ ಅಪ್ಪಿಗೆ ತುಂಬ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನನ್ನ ಕನಸು ಕೂಡ ಅದಾಗಿತ್ತು, ಯಾವುದಾದ್ರೂ ಒಂದು ಶೋಲ್ಲಿ ನಾನು ಭಾಗವಹಿಸ್ಬೇಕು ಅಂತೇಳ್ಬಿಟ್ಟು. ಸುವರ್ಣ ಸೂಪರ್ ಸ್ಟಾರಲ್ಲಿ ತ್ರೀ ಫೋರ್ ವೀಡಿಯೋಸನ್ನು ಹಾಕಿದ್ದೆ, ಸೆಲೆಕ್ಟ್ ಕೂಡ ಆಗಿಲ್ಲ, ತುಂಬ ಬೇಜಾರಾಗ್ತಿತ್ತು. ಬಟ್ ಈ ಶೋ ಅಲ್ಲಿ, ಟಿ ವಿ ಶೋ ಅಲ್ಲಿ ಬರ್ತಿರೋದು ತುಂಬಾ ಖುಷಿ ಆಗ್ತು. ಹಾಗೆಯೇ ನಿಮ್ಮ ಜೊತೆನೂ ಕೂಡ ಹಂಚ್ಕೊಳ್ತೀನಿ, ಸ್ವಲ್ಪ ವಿಡಿಯೋಸ್ ಇದೆ. ಹಾಗೆ ಯಾವಾಗ ಪ್ರೋಗ್ರಾಮ್ ಬರುತ್ತೆ ಅಂತಲೂ ಕೂಡ ನಾನು ಹೇಳ್ತೀನಿ. ನಮ್ಮ ಫ್ಯಾಮಿಲಿನೂ ಕೂಡ ಹಾಗೆ ಸಪೋರ್ಟ್ ಮಾಡಿದರು, ಕೆಲಸ ಇದ್ದರೂ ಕೂಡ ಆ ಪ್ರೋಗ್ರಾಮ್ಗೆ ಬಂದು ಎಲ್ಲರೂ ಕೂಡ, ನಮ್ಮ ಊರಲ್ಲಿರೋರು ಕೂಡ ತುಂಬ ಜನ ಅಲ್ಲಿ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಅವತ್ತು ಪ್ರೋಗ್ರಾಮ್ನ ನಡೆಸ್ಕೊಟ್ರು. ತುಂಬಾ ಖುಷಿ ಆಯಿತು. ಕರೆದ ತಕ್ಷಣ ಎಲ್ಲರೂ ಕೂಡ ಬಂದು ಭಾಗಿಯಾಗಿ ಅವರು ಕೂಡ ತುಂಬ ಖುಷಿಪಟ್ಟರು. ನನಗೂ ಕೂಡ ತುಂಬ ಇಷ್ಟ ಆಯಿತು.
ಹಾಗೆ ಹಾಂ ಹಾಗೆಯೇ ಫ್ರೆಂಡ್ಸ್, ಯಾವಾಗ ಬರುತ್ತೆ ಅಂದರೆ ಒಂದು ಕ್ರೋಮ ಕಳಿಸ್ಕೊಡ್ತೀವಿ ನಾವು, ಯಾವಾಗ ನಿಮ್ಮದು ಪ್ರೋಗ್ರಾಮ್ ಬರುತ್ತೆ ಅಂತ ಹೇಳಿದ್ದಾರೆ. ಯಾವಾಗ ಈ ವೀಕ್ದೆಲ್ಲ ಹೊನ್ನಾಳಿ ತಾಲೂಕಿಂದ ಬರ್ತಾ ಇದೆ, ನೆಕ್ಸ್ಟ್ ವೀಕ್ ಏನಾದರೂ ಬರ್ಬೋದು ಅಂತ ಹೇಳಿದರೆ ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ದೀವಿ, ನೆಕ್ಸ್ಟ್ ವೀಕ್ ಬರುತ್ತೆ ಅಂತ. ಹೇಳ್ತೀನಿ ನಾನು ಒಂದಿನ ಮುಂಚಿತವಾಗಲೇ ನಿಮಗೆ ಹೇಳ್ತೀನಿ ಯಾವಾಗ ಬರುತ್ತೆ. ಸಿರಿಗನ್ನಡ ಚಾನಲ್ನಲ್ಲಿ ಟಿ ವಿ ಶೋ ಗೃಹಲಕ್ಷ್ಮಿ ಅಂತೇಳ್ಬಿಟ್ಟು ಬರುತ್ತೆ. ನೋಡಿ ಹೇಗಿದೆ ಪ್ರೋಗ್ರಾಮು, ನಮ್ಮನೆಗೆ ಬಂದು ಯಾವ ರೀತಿಯಾಗಿ ಸೂರಜ್ ಕಾಮಿಡಿ, ಸೂರಜ್ ಅವರು ಯಾವ ರೀತಿಯಾಗಿ ನಡೆಸ್ಕೊಟ್ರು ಅಂತೇಳ್ಬಿಟ್ಟು ನಾವೆಲ್ಲ ಹೇ ರೀ ಯಾವ ರೀತಿಯಾಗಿ ಖುಷಿಯಾಗಿ ಆ ಪ್ರೋಗ್ರಾಮಲ್ಲಿ ಭಾಗವಹಿಸಿದ್ವಿ ಅಂತೇಳ್ಬಿಟ್ಟು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಹಾಗೆ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಹೊಸಬ್ರು ಯಾರು ನನ್ನ ಚಾನಲನ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಬೇರೆಯವ್ರಿಗೂ ಕೂಡ ನನ್ನ ವಿಡಿಯೋ ಲಿಂಕ್ನ ಶೇರ್ ಮಾಡಿ, ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಹೇಳಿ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳಿದ್ದಕ್ಕೆ ಈ ವಿಡಿಯೋನ ನಾನು ಮಾಡಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತ ಅನಿಸುತ್ತೆ ನಾನು ಮಾಡಿರೋ ವಿಡಿಯೋ. ಎಲ್ಲರಿಗೂ ಕೂಡ ಬಾಯ್ ಬಾಯ್, ಧನ್ಯವಾದಗಳು.